ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಕರ್ನಾಟಕ ರಾಜ್ಯದ ಪ್ರಮುಖ ಜಿಲ್ಲೆಗಳಲ್ಲೊಂದಾದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬಂಗಾರದಂತೆ ಬೆಳೆದಿರುವ ಈ ನಾಡು ತನ್ನ ಸಮೃದ್ಧ ಕೃಷಿ, ಕೈಗಾರಿಕೆ, ಪ್ರವಾಸೋದ್ಯಮ ಮತ್ತು ಸೇವಾ ಕ್ಷೇತ್ರಗಳಲ್ಲಿ ಸಮಾನವಾಗಿ ಬೆಳವಣಿಗೆ ಸಾಧಿಸುತ್ತಿದೆ ಎಂಬುದಲ್ಲದೆ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಪರಂಪರೆಗೂ ಸಾಕ್ಷಿಯಾಗಿದೆ. ಬೆಂಗಳೂರು ಗ್ರಾಮಾಂತರದ ಇತಿಹಾಸವನ್ನು ನಾಡಪ್ರಭು ಕೆಂಪೇಗೌಡರ ಕೊಡುಗೆ ಇಲ್ಲದೆ ನೋಡಲಾಗದು. ಜಿಲ್ಲೆಯ ಅತಿ ಮುಖ್ಯ ಸೌಲಭ್ಯಗಳಲ್ಲಿ ಒಂದಾಗಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇಲ್ಲಿ ಸ್ಥಿತವಾಗಿದೆ. ಪ್ರವಾಸೋದ್ಯಮದಲ್ಲಿಯೂ ತನ್ನದೇ ಆದ ವಿಶಿಷ್ಟ ಸ್ಥಾನ ಹೊಂದಿದೆ. ಇದೇ ಪವಿತ್ರ ದೇವನಹಳ್ಳಿ ಇತಿಹಾಸ ಪ್ರಸಿದ್ಧ ಟಿಪ್ಪು ಸುಲ್ತಾನ್ ಜನಿಸಿದ ನಾಡು ಕೂಡ ಹೌದು. ಶಿವಗಂಗೆ ಬೆಟ್ಟದ ಶಿವಮಂದಿರ, ಘಾಟಿ ಸುಬ್ರಹ್ಮಣ್ಯ ದೇವಾಲಯ, ಹೊಸಕೋಟೆಯ ಅಮ್ಮಾನಿಕೆರೆ ಮತ್ತು ದೇವನಹಳ್ಳಿ ಕೋಟೆ ಮುಂತಾದ ಐತಿಹಾಸಿಕ ಹಾಗೂ ಧಾರ್ಮಿಕ ತಾಣಗಳು ಪ್ರವಾಸಿಗರನ್ನು ಆಕರ್ಷಿಸುತ್ತಿವೆ. ರಾಜ್ಯ ಮಟ್ಟದ ಏಕಗವಾಕ್ಷಿ ಅನುಮೋದನಾ ಸಮಿತಿ ಹಾಗೂ ರಾಜ್ಯ ಉನ್ನತ ಮಟ್ಟದ ಅನುಮೋದನಾ ಸಮಿತಿ ಸಭೆಗಳಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಾದ್ಯಂತ ಒಟ್ಟು 373 ಯೋಜನೆಗಳಿಗೆ ಅನುಮೋದನೆ ನೀಡಲಾಗಿದೆ. ಈ ಯೋಜನೆಗಳು 39,130.82 ಕೋಟಿ ಹೂಡಿಕೆ ಮತ್ತು 81,000ಕ್ಕೂ ಹೆಚ್ಚು ಉದ್ಯೋಗ ಸೃಷ್ಟಿಯನ್ನು ಉದ್ದೇಶಿಸಿದೆ. ಇದು ಕಳೆದ 2 ವರ್ಷಗಳಲ್ಲಿ ಕರ್ನಾಟಕ ಸರ್ಕಾರದ ದೃಷ್ಟಿಕೋನ ಹಾಗೂ ಅಭಿವೃದ್ಧಿಪರ ನಿರ್ಧಾರಗಳನ್ನು ಪ್ರತಿಬಿಂಬಿಸುವ ಪ್ರಮುಖ ಮುನ್ನಡೆಯಾಗಿದೆ. ಎಲ್ಲ ಯೋಜನೆಗಳಿಗೂ ಈಗಾಗಲೇ ಕಾರ್ಯೋನ್ಮುಖವಾಗಿರುವ ಕೆಲಸಗಳು ಪ್ರಗತಿಯಲ್ಲಿವೆ. ಈ ಸಂಭ್ರಮದ ಹಿಂದಿರುವ ದೃಷ್ಟಿನ ನಮ್ಮ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ Siddaramaiah ಹಾಗೂ ಉಪಮುಖ್ಯಮಂತ್ರಿ ಮಾನ್ಯ ಶ್ರೀ DK Shivakumar ಅವರ ಸಂಪೂರ್ಣ ಬೆಂಬಲದೊಂದಿಗೆ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದ ಮಾನ್ಯ ಶ್ರೀ KH Muniyappa ಮತ್ತು ದಾಬಸ್ಪೇಟೆಯಿಂದ ಹೊಸಕೋಟೆ ಮೂಲಕ ಚೆನ್ನೈವರೆಗೆ ಸಾಗುವ ಹೆದ್ದಾರಿ ಇದೀಗ ವೇಗವಾಗಿ ಅಭಿವೃದ್ಧಿಯಾಗಿದೆ.
ಇದರ ಜೊತೆಗೆ ಈ ಪ್ರದೇಶವು ನೀರಾವರಿಯಲ್ಲೂ ಮುಂದಿದೆ. ವೃಷಭಾವತಿ ಯೋಜನೆ. ವೃಷಭಾವತಿ ನದಿಯ ಮೂಲಕ 44 ಕೆರೆಗಳನ್ನು ಪುನಶ್ಚೇತನಗೊಳಿಸುವ ಮಹತ್ವಾಕಾಂಕ್ಷೆಯ ಯೋಜನೆ. ಎತ್ತಿನಹೊಳೆ ಯೋಜನೆ. ಏತ ನೀರಾವರಿ ದೊಡ್ಡಬಳ್ಳಾಪುರ, ದೇವನಹಳ್ಳಿ, ನೆಲಮಂಗಲ ಮತ್ತು ಸುತ್ತಮುತ್ತಲ ಗ್ರಾಮಗಳಿಗೆ ನೀರಿನ ಆಶಾಕಿರಣ. ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಒಟ್ಟು ಮಂಜೂರಾದ ಮನೆಗಳ ಸಂಖ್ಯೆ 1617. ಇಲ್ಲಿಯವರೆಗೆ ಪೂರ್ಣಗೊಂಡಿರುವ ಮನೆಗಳ ಸಂಖ್ಯೆ 782. ಕರ್ನಾಟಕ ಸರ್ಕಾರದ ಒಟ್ಟು ಈಗಿನ ವೆಚ್ಚ ರೂಪಾಯಿ 49 ಕೋಟಿಗಳು. ಮೊದಲ ಬಾರಿಗೆ ಈ ಜಿಲ್ಲೆಯಲ್ಲಿ 8 ಮಂಗಳಮುಖಿಯರಿಗೆ ಬಿಪಿಎಲ್ ಕಾರ್ಡ್ ವಿತರಿಸಲಾಗಿದೆ. ನಿರ್ಮಿತಿ ಕೇಂದ್ರದ ಸಹಯೋಗದೊಂದಿಗೆ 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಗಾಂಧಿ ಭವನವನ್ನು ನಿರ್ಮಿಸಲಾಗಿದೆ. ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಕೂಸಿನ ಮನೆಯನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ 79 ಕೂಸಿನ ಮನೆಯನ್ನು ಪ್ರಾರಂಭ ಮಾಡಿದ್ದು, 6 ತಿಂಗಳಿನಿಂದ 3 ವರ್ಷದೊಳಗಿನ ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಮಹಿಳೆಯರಿಗೆ ಹೆಚ್ಚಿನ ಉದ್ಯೋಗ ಅವಕಾಶ ಕಲ್ಪಿಸಲು ಸಹಕಾರಿಯಾಗಿದೆ. ಕಳೆದ 2 ವರ್ಷಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ Siddaramaiah, ಮಾನ್ಯ ಉಪಮುಖ್ಯಮಂತ್ರಿ ಶ್ರೀ DK Shivakumar, ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದ ಮಾನ್ಯ ಶ್ರೀ KH Muniyappa ಮತ್ತು ಶಾಸಕರಾದ ಶ್ರೀ ಶರತ್ ಬಚ್ಚೇಗೌಡ ಹಾಗೂ ಶಾಸಕರಾದ ಶ್ರೀ ಎನ್ ಶ್ರೀನಿವಾಸ್ ಹಾಗೂ ಕರ್ನಾಟಕ ವಿಧಾನ ಪರಿಷತ್ ಶಾಸಕರಾದ ಶ್ರೀ ಎಸ್ ರವಿ ಅವರ ಮಾರ್ಗದರ್ಶನದಲ್ಲಿ ಕರ್ನಾಟಕ ಸರ್ಕಾರವು ಈ ಹಿಂದೆ ಘೋಷಿಸಿದ 5 ಮಹತ್ವದ ಯೋಜನೆಗಳನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಾದ್ಯಂತ ಯಶಸ್ವಿಯಾಗಿ ಜಾರಿಗೆ ತಂದಿದೆ. ಈ ಗ್ಯಾರಂಟಿ ಯೋಜನೆಗಳ ಯಶಸ್ಸಿನ ಪ್ರಮಾಣ ಶೇಕಡಾ 92ಕ್ಕಿಂತ ಹೆಚ್ಚು ಇದ್ದು, ಎಲ್ಲ ಇಲಾಖೆಗಳ ಸಮ್ಮಿಳಿತ ಕಾರ್ಯದ ಕ್ಷಮತೆಯಿಂದ ಸಾಧನೆ ಸಾಧ್ಯವಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ 2 ವರ್ಷಗಳ 5 ಜನಪರ ಗ್ಯಾರಂಟಿ ಯೋಜನೆಗಳ ವಿವರ. ಗೃಹಜ್ಯೋತಿ ಉಚಿತ ವಿದ್ಯುತ್ ವಿತರಣೆ 3.98 ಲಕ್ಷ ಫಲಾನುಭವಿಗಳು.
ನಾವು ಮಗ್ಗ ಬಿಡೋರು, ನೇಕಾರರು, ಅದೇ ನಮ್ಗೆ ಬದುಕು, ಅದೇ ನಮ್ಮ ಜೀವ. ನಮ್ಗೆ ಗೃಹಜ್ಯೋತಿ ಕೊಟ್ಟಿರೋದು ತುಂಬ ಸಂತೋಷ. ನಮ್ಗೆ ಕರೆಂಟು ಉಚಿತವಾಗಿ ಕೊಟ್ಟಿದ್ದೀರಾ. ನಮ್ಗೆ ಅವಾಗ ಕಟ್ಟೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು ತಿಂಗಳ ತಿಂಗಳ. Siddaramaiah ಸರ್ಗೆ, DK Shivakumar ಅವ್ರಿಗೆ ಧನ್ಯವಾದಗಳು.
ನೀವು ಮಾಡಿರೋದು ಕರೆಂಟ್ ಬಿಲ್ಲಿಂದು ತುಂಬ ಅನುಕೂಲ ಆಯಿತು. ಬಡ ಬಗ್ಗರಿಗೆಲ್ಲ ಅನುಕೂಲ ಮಾಡಿರೋದು ತುಂಬ ಇಷ್ಟ ಆಯಿತು.
ಯುವ ನಿಧಿ ಯುವಕರಿಗೆ ನಿರುದ್ಯೋಗ ಭತ್ಯೆ 2432 ಫಲಾನುಭವಿಗಳು.
I am getting a Yuva Nidhi amount 3000 from Karnataka government. I use this amount for my higher studies to get a books for my additional courses. Totally, I use this amount for my higher education.
ನಂದು ಡಿಗ್ರಿ ಕಂಪ್ಲೀಟ್ ಆಗಿದೆ. ಯುವ ನಿಧಿಯಿಂದ ನನಗೆ 3000 ಹಣ ಬರ್ತಿದೆ. ಇದರಿಂದ ನಮ್ಮ ಫ್ಯಾಮಿಲಿಗೆ ತುಂಬ ಹೆಲ್ಪ್ ಆಗಿದೆ. ನನ್ನ ಹೈಯರ್ ಸ್ಟಡೀಸ್ಗೆಲ್ಲ ತುಂಬ ಹೆಲ್ಪ್ ಆಗಿದೆ. ಇದನ್ನು ಅನುಕೂಲ ಮಾಡಿಕೊಟ್ಟಂಥ ಸರ್ಕಾರಕ್ಕೆ ತುಂಬ ಧನ್ಯವಾದಗಳು.
AnnaBhagya ಉಚಿತ ಅಕ್ಕಿ ವಿತರಣಾ ಯೋಜನೆ 7.39 ಲಕ್ಷ ಫಲಾನುಭವಿಗಳು.
ಈ ಅನ್ನಭಾಗ್ಯ ಬಗ್ಗೆ ಇದಕ್ಕೆ ಮುಂಚೆ ಒಂಥರಾಗಿ ಒಂದು 5 ಕೆಜಿ ಅಕ್ಕಿ ಕೊಟ್ಟು ಒಂದು 5 ಕೆಜಿಗೆ ದುಡ್ಡು ಕೊಡ್ತಾಯಿದ್ರು. ಬಡವ್ರಿಗೆ ಆದಷ್ಟು ಸಹ ತಲುಪ್ತಾ ಇತ್ತು. ಕೆಲವರು ತಲುಪ್ತಾ ಇದ್ರು, ಕೆಲವರು ತಲುಪ್ತಾ ಇರಲಿಲ್ಲ. ಆದರೆ ಈಗ 10 ಕೆಜಿ ಕೊಡೋದ್ರಲ್ಲಿ ಬಡವರಿಗೆ ತುಂಬ ಅನುಕೂಲ ಆಗಿದೆ. ಶಿಸ್ತಾಗಿ ಕೊಡ್ತಾ ಇದ್ದಾರೆ, ಟೈಮ್ ಸರಿಯಾಗಿ ಬರ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ.
ಶಕ್ತಿ ಯೋಜನೆ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ 7.12 ಕೋಟಿ ಪ್ರಯಾಣಿಕರು.
ಸಾಕಷ್ಟು ಜನ ಇದನ್ನ ಪ್ರಾಪರಾಗಿ ಯುಟಿಲೈಸ್ ಮಾಡ್ಕೊತಾ ಇದ್ದಾರೆ. ಇದರಿಂದ ಹೆಂಗಸರಿಗೆ ತುಂಬ ಯೂಸ್ ಆಗಿದೆ. ಅವ್ರಿಗೆ ಎಲ್ಲೆಲ್ಲಿ ಹೋಗ್ಬೇಕು ಅನ್ನೋದಿತ್ತು ಅದನ್ನೆಲ್ಲ ಫುಲ್ಫಿಲ್ ಮಾಡ್ಕೊಂಡಿದ್ದಾರೆ.
ಫ್ರೀ ಟಿಕೆಟ್ ಬಿಟ್ಟಿದ್ದಾರೆ, ನಮ್ಮಂಥವ್ರಿಗೆ ತುಂಬ ಯೂಸ್ಫುಲ್ ಆಗಿದೆ.
ಗೃಹಲಕ್ಷ್ಮಿ ಕುಟುಂಬದ ಮಹಿಳಾ ಮುಖ್ಯಸ್ಥರಿಗೆ ಆರ್ಥಿಕ ಸಹಾಯ 2.17 ಲಕ್ಷ ಫಲಾನುಭವಿಗಳು.
ಗೃಹಲಕ್ಷ್ಮಿ ಹಣ ಬಂದಿದ್ದರಿಂದ 6 ತಿಂಗ್ಳಿಗೆ ಒಂದೊಂದು ಸಾರಿ ಹಣ ಕೂಡಿಟ್ಕೊಂಡಿದ್ದು 2 ಕುರಿಗಳು ತಗೊಂಡ್ರಿ, ಅದು ಒಂದೊಂದು ಮರಿ ಹಾಕವೆ. ಇವಾಗ ನಾವು ಮುಂದೆ ಮಕ್ಕಳಿಗೆ ಭವಿಷ್ಯಕ್ಕೆ ಓದೋಕ್ಕಾತೈತೆ ಅಂತ ತಗೊಂಡಿದ್ದೀರಿ ನಾವು. ನಾವು ಸಿದ್ದರಾಮಯ್ಯನವ್ರಿಗೆ ಧನ್ಯವಾದಗಳು, ಶಿವಕುಮಾರ್ ಅವ್ರಿಗೆ ಧನ್ಯವಾದಗಳು, KH ಮುನಿಯಪ್ಪನವ್ರಿಗೆ ಧನ್ಯವಾದಗಳು.
ಈ ಸಿದ್ದರಾಮಯ್ಯ ಅವ್ರಿಗೂ DK Shivakumar ಅವ್ರಿಗೂ ಧನ್ಯವಾದಗಳು.
ಮುನಿಯಪ್ಪನವರಿಗೂ ಧನ್ಯವಾದಗಳು. ಕಾಂಗ್ರೆಸ್ ಸರ್ಕಾರಕ್ಕೆ ಧನ್ಯವಾದಗಳು.
KH ಮುನಿಯಪ್ಪನವ್ರಿಗೆ ಧನ್ಯವಾದಗಳು.
KH ಮುನಿಯಪ್ಪನವರು ಧನ್ಯವಾದಗಳು.
ನಾವು ದೇವರನ್ನು ನೋಡಿಲ್ಲ, ಇವತ್ತು ನಮ್ಮ ದೇವರು ಅಂದ್ರೆ ಸಿದ್ದರಾಮಯ್ಯ ಅವರು, DK Shivakumar ಅವರು.
ಮುನಿಯಪ್ಪನವರು ಧನ್ಯವಾದಗಳು. ಸರ್ಕಾರಕ್ಕೆ ಧನ್ಯವಾದಗಳು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನಿಜಕ್ಕೂ ಮುಂದಿನ ತಲೆಮಾರಿಗೆ ಅಭಿವೃದ್ಧಿಯ ಹೆಮ್ಮೆಯ ನಾಡು. ಸರ್ಕಾರದ 2 ವರ್ಷದ ಸಾಧನೆ ಸಮಾವೇಶದಲ್ಲಿ ಇಂದು 27 ಏಪ್ರಿಲ್ 2025 ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮಗಳ ಉದ್ಘಾಟನೆ. ಪ್ರಮುಖ ಅಂಶಗಳು: ಶಂಕುಸ್ಥಾಪನೆ ಕಾಮಗಾರಿ ಒಟ್ಟು ಮೊತ್ತ 256 ಕೋಟಿ. ಸಿಎಸ್ಆರ್ ನಿಧಿಯಿಂದ ಶಂಕುಸ್ಥಾಪನೆ ಕಾಮಗಾರಿಗಳ ಒಟ್ಟು ಮೊತ್ತ 125 ಕೋಟಿ. ಉದ್ಘಾಟನೆ ಕಾಮಗಾರಿಗಳ ಒಟ್ಟು ಮೊತ್ತ 465 ಕೋಟಿ. ವಸತಿ ಇಲಾಖೆಯು 2500 ಮನೆಗಳು 54 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಾಗೂ ಕೊಳಗೇರಿ ಅಭಿವೃದ್ಧಿ ಮಂಡಳಿ 782 ಮನೆಗಳು 49.65 ಕೋಟಿ ರೂಪಾಯಿ ವೆಚ್ಚದಲ್ಲಿ ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಲಾಗುವುದು. ವಿವಿಧ ಇಲಾಖೆಗಳ ಸವಲತ್ತು ವಿತರಣೆ ಹಾಗೂ ಕಾಮಗಾರಿಗಳ ಮೊತ್ತ ಸರಿಸುಮಾರು 1,000 ಕೋಟಿ. ನುಡಿದಂತೆ ನಡೆದಿದ್ದೇವೆ. ನಮ್ಮ ಕರ್ನಾಟಕ, ಗ್ಯಾರಂಟಿ ಕರ್ನಾಟಕ.